ನಮಸ್ತೆ ವೀಕ್ಷಕರೇ, ಪೂಜಾಸ್ ಕಿಚನ್ಗೆ ಸ್ವಾಗತ. ಇವತ್ತು ನಮ್ಮ ರೆಸಿಪಿ ಏನಪ್ಪ ಅಂದ್ರೆ ರಾಗಿ ಮುದ್ದೆ ಮತ್ತು ಸಾಂಬಾರು. ಮೊದಲಿಗೆ ನಾವು ಸಾಂಬಾರು ಮಾಡ್ಕೊಂಬಿಡೋಣ ಅಂತ ಬರ್ರಿ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಈಗ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬೇಯಿಸಿಟ್ಕೊಂಡಿರುವಂಥ ಪಾಲಕ್, ಟೊಮೆಟೊ ಮತ್ತು ತೊಗರಿಬೇಳೆ ಸ್ವಲ್ಪ ಅರ್ಶಿಣ ಪುಡಿ ಹಾಕಿ ಕುದಿಸಿಟ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಈ ಥರ ಕುಡ್ಗೋಲಿಂತ್ರ ಕಟಿಯೋಣಂತ್ರಿ. ನೋಡ್ರಿ, ಈ ಥರ ಆಗೈತಿ ಈಗ. ಅದಾದ ನಂತರ ಬೆಳ್ಳುಳ್ಳಿ, ಅಲ್ಲ ಮತ್ತು ಸ್ವಲ್ಪ ಕರಿಬೇವು ಹಾಕಿ ಜಜ್ಜಿಟ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಮೊದಲಿಗೆ ಒಂದು ಪಾತ್ರೆ ಇಟ್ಟು ಎಣ್ಣೆ ಹಾಕೋಣಂತ್ರಿ. ಎಣ್ಣೆ ಕಾದಾದ್ಮ್ಯಾಗ ಸಾಸ್ವೆ ಹಾಕೋಣಂತ್ರಿ, ಜೀರಿಗೆ ಹಾಕೋಣಂತ್ರಿ. ಅವೆರಡು ಚಟಪಟ ಅಂದಮೇಲೆ ಅಲ್ಲ, ಬೆಳ್ಳುಳ್ಳಿ, ಕರಿಬೇವು ಏನು ಜಜ್ಜಿಟ್ಕೊಂಡಿವಲ್ಲ ಅದು ಸೇರಿಸಿ ರುಚಿಗೆ ತಕ್ಕಷ್ಟು ಖಾರ ಪುಡಿನ ಮತ್ತು ಸ್ವಲ್ಪ ಅರಿಶಿನ ಪುಡಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣಂತ್ರಿ. ಕಡಿದ್ಕೊಂಡು ಇಟ್ಕೊಂಡಿದ್ವಲ್ರಿ ಟೊಮೆಟೊ, ಬೇಳೆ ಮತ್ತು ಪಾಲಕನ ಹಾಕಿ ಕುದಿಸಿಟ್ಕೊಂಡಿದ್ವಲ್ರಿ, ಇದ್ರೊಳಗೆ ಸೇರಿಸ್ಕೊಳ್ಳೋಣಂತ್ರಿ. 5 ನಿಮಿಷ ಕುದಿಸೋಣಂತ್ರಿ. ಈಗ ಸಾಂಬಾರು ಪುಡಿನ ಹಾಕ್ಕೊಳ್ಳೋಣಂತ್ರಿ. ನೋಡಿರಿ, ಈ ಥರ ಚೆಂದಾಗಿ ಅದನ್ನು ಮಿಕ್ಸ್ ಮಾಡಿ ಇದು ಒಂದು 5 ನಿಮಿಷ ಚೆಂದಾಗಿ ಕುದಿಬೇಕ್ರಿ. ನಾ ಇಲ್ಲಿ ಭಾಳ ನೀರು ಹಾಕ್ಕೊಂಡಿಲ್ರಿ, ಸ್ವಲ್ಪ ಗಟ್ಟಿನ ಮಾಡ್ಕೊಳತ್ತೀನಿ ಸಾಂಬಾರು. ಎದಕ್ಕಂತಂದ್ರೆ ಇದು ರಾಗಿ ಮುದ್ದೆ ಜೋಡಿ ತಿನ್ಬೇಕಾಗುತ್ತಲ್ಲ, ಸೊ ಅದಕ್ಕೆ ಸ್ವಲ್ಪ ಗಟ್ಟಿನ ಮಾಡ್ಕೊಂಡು ನಾನು. ನೀರು ಜಾಸ್ತಿನೂ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ 5 ನಿಮಿಷ ಕುದಿಸಿದ್ರೆ ಆಯ್ತು ರೀ, ನಮ್ಮ ಸಾಂಬಾರು ಇದು ರೆಡಿ ಆತ್ರಿ. ಈಗ ರಾಗಿ ಮುದ್ದೆ ಮಾಡ್ಕೊಳ್ಳೋಣಂತ ಬರ್ರಿ. ಕಪ್ಪಷ್ಟು ರಾಗಿ ಹಿಟ್ಟನ್ನು ತೊಗೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಚೆಂದಾಗ ಕಲಸ್ಕೋಬೇಕ್ರಿ. ಒಂದು ಸ್ವಲ್ಪ ಗಂಟು ಇರಬಾರ್ದು, ಚೆಂದಾಗ ಕಲಸ್ಕೋಬೇಕು. ನೋಡಿರಿ, ಇದು ಕಲಸೋದಾಗೈತಿ. ಇದಕ್ಕೆ ಸ್ವಲ್ಪ ನಾನು ಈಗ ಉಪ್ಪು ಹಾಕ್ಕೊಳತ್ತೀನಿ. ನಿಮಗೆ ಬೇಕಂದರೆ ಈಗ ಹಾಕೋರಿ, ಇಲ್ಲಪ್ಪ ಅಂದ್ರೆ ನೀರು ಕುದಿಯೋ ಹೊತ್ನ್ಯಾಗ ಬೇಕಾದರೂ ಹಾಕ್ಕೋಬೋದು. ನಾನು ಇವಾಗಲೇ ಹಾಕ್ಕೊಳತ್ತೀನಿ. ಇದು ಚೆಂದಾಗಿ ಮಿಕ್ಸ್ ಮಾಡಬೇಕು. ಮೊದಲಿಗೆ ಪಾತ್ರೆ ಇಟ್ಟು ಅದಕ್ಕೆ 2 ಕಪ್ ಆಗುವಷ್ಟು ನೀರು ಹಾಕ್ಕೊಳತ್ತೀನಿ ರೀ. ನಾ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಂತ್ರಿ. ನೋಡಿರಿ, ಇವಾಗ ನೀರು ಕುದಿ ಬಂದೈತಿ. ನಾ ಏನು ಕಲಸಿಟ್ಕೊಂಡಿದ್ನೆಲ್ಲ ನೀರೊಳಗೆ ರಾಗಿ ಹಿಟ್ಟು ಮತ್ತು ಉಪ್ಪನ್ನು ಇದ್ರೊಳಗೆ ಸೇರಿಸ್ಕೊಳತ್ತೀನಿ ರೀ ನಾನು. ನೋಡಿರಿ, ಇದನ್ನ ಚೆಂದಾಗ ಒಂದ್ಸಾರಿ ಮಿಕ್ಸ್ ಮಾಡ್ಕೋತೀನಂತ್ರಿ. ಇದು ಕಲರ್ ಚೇಂಜ್ ಆಗ್ಬೇಕ್ರಿ. ಈ ಕಲರ್ ಏನು ರಾಗಿ ಹಿಟ್ಟಿಂದ ಈ ಕಲರ್ ಐತಲ್ಲ, ಇದು ಫುಲ್ ಕಪ್ಪಾಗ್ಬೇಕು ಕಲರ್. ಅಂದ್ರೆ ಹಿಟ್ಟು ಚಂದಾಗ ಬೆಂದೈತಂತ ಅರ್ಥ. ನೋಡ್ರಿ, ಈಗ ಕುದಿ ಬರಾಕತೈತಿ. ನಾನು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ಥರ ತಿರುಕೊಳತ್ತೀನಿ ರೀ. ಒಂದು ಸ್ವಲ್ಪ ಗಂಟು ಇರ್ಲಾರ್ದಂಗೆ ತಿರುಕೋರಿ, ಕೈ ಬಿಡಬ್ಯಾಡ್ರಿ. ಕೈ ಬಿಟ್ರೆ ಅಂತಂದ್ರೆ ಗಂಟು ಆಗ್ಬಿಡ್ತೈತೆ ಅದು. ಸೊ ಒಂದು ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂತ ಹಿಟ್ಟು ಹಾಕ್ಕೊಂತ ಈ ಥರ ಅದು ಗಟ್ಟಿ ಆಗುತ್ತಾ ನಾನು ಈ ಥರ ತಿರುಗ್ಬೇಕ್ರಿ ಅದು. ರಾಗಿ ಮುದ್ದೆ ನೋಡ್ರಿ, ಕಲರ್ ಹೆಂಗಾಗೈತಿ ಇದು. ಫುಲ್ ಕಲರ್ ಕಪ್ಪು ಕಲರ್ ಬಂದೈತಿ. ಮೊದ್ಲಾಕ ಬೇರೆ ಕಲರ್ ಇತ್ತು, ಇವಾಗ ನೋಡ್ರಿ ಯಾವ ಈ ರೀತಿಯಾಗಿ ಬಂದೈತಿ, ಎಷ್ಟು ಶೈನಿಂಗ್ ಬಂದೈತಿ. ನಾವು ಎಣ್ಣೆ ಹಾಕೋದ್ರಿಂತ ಒಂದು ಸ್ವಲ್ಪ ಈ ಥರ ಶೈನಿಂಗು ಬರ್ತೈತಿ ರೀ ಮುದ್ದೆ. ನೋಡ್ರಿ, ಈಗ ಇದು ರೆಡಿ ಆಗೈತಿ ಹಿಟ್ಟ. ನಾವು ಒಂದು 2 ನಿಮಿಷ ಇದನ್ನು ಮುಚ್ಚಿಡ್ತೇನಂತ್ರಿ.
ಈಗ ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಈ ಥರ ಸೌರ್ ಇಟ್ಕೊಳತ್ತೇನೆ ರೀ. ನಾವು ಏನು ಮುದ್ದೆ ಮಾಡಿಟ್ಕೊಂಡಿದ್ವಲ್ಲ ಅದನ್ನು ಇದ್ರೊಳಗೆ ಹಾಕಾಕತ್ತೀನಿ. ಇದು ನಾನು ಸ್ವಲ್ಪ ಅಳಕಾಗೈತಿ, ಯಾಕಂದ್ರೆ ಸ್ವಲ್ಪ ಆರಿಂದ ಗಟ್ಟಿ ಆಗುತ್ತೆ. ಇದು ಬಿಸಿ ಇದ್ದಾಗನ ಮುದ್ದೆ ಕಟ್ಟಬೇಕ್ರಿ. ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಕಟ್ಟಬೇಕಂತ ಹೇಳಿ. ಸ್ವಲ್ಪ ಕೈಗೆ ನೀರು ತಣ್ಣೀರು ಹಚ್ಕೋರಿ, ಇಲ್ಲಪ್ಪ ಅಂದ್ರೆ ಸ್ವಲ್ಪ ಎಣ್ಣೆ ತಣ್ಣೀರು ಹಚ್ಕೊಂಡು ಈ ರೀತಿಯೊಳಗೆ ಕಟ್ಬೇಕು ನೋಡ್ರಿ ಮುದ್ದಿನ. ನಾನು ನಿಮಗೆ ತೋರ್ಸಾತೇನಲ್ಲ, ಈ ರೀತಿಯಾಗಿ ಆಗ್ಬೇಕದು ನೋಡ್ರಿ. ಈಗ ನಮ್ದು ರೆಡಿ ಆಗೈತಿ ರಾಗಿ ಮುದ್ದೆ ಮತ್ತು ಸಾಂಬಾರು. ನಾನು ನಿಮಗೀಗ ಸರ್ವ್ ಮಾಡಿ ತೋರ್ಸಾತೇನಿ. ಇದು ಹೆಲ್ತಿಗೆ ಭಾಳ ಒಳ್ಳೇದ್ರಿ. ಈ ಥರ ನೀವೊಂದು ಸಾರಿ ಮಾಡ್ಕೊತೀನಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹೊಸಬ್ರಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಂತ್ರಿ ಹೊಸ ರೆಸಿಪಿಯೊಂದಿಗೆ. Thanks for watching.